ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ PKV Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Fruits ID ರೈತರಿಗೆ ತುಂಬಾ ಅತಿ ಮುಖ್ಯ ಸ್ನೇಹಿತರೆ. Fruits ID ರೈತರಿಗೆ ತುಂಬಾ ಮುಖ್ಯ. ಹೌದು, ಸರ್ಕಾರದ ಯಾವುದೇ ಸೌಲಭ್ಯವನ್ನು ಪಡೆದುಕೊಳ್ಳಲು ರೈತರಿಗೆ ಈ Fruits ID ಬೇಕೇ ಬೇಕು. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವು ರೈತರಿಗಾಗಿ ಹಲವು ಸ್ಕೀಮ್ಗಳನ್ನು ಲಾಂಚ್ ಮಾಡಿದೆ. ಸೊ ಸರ್ಕಾರದ ಯಾವುದೇ ಸ್ಕೀಮ್ನ ಲಾಭವನ್ನು ಪಡೆದುಕೊಳ್ಳಲು ರೈತರಿಗೆ Fruits ID ಕಡ್ಡಾಯವಾಗಿದೆ. ಸೊ Fruits ID ಇರದ ರೈತರಿಗೆ ಯಾವುದೇ ಸೌಲಭ್ಯ ಸಿಗುವುದಿಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ರೈತರು ಫ್ರೂಟ್ಸ್ ಐಡಿಯನ್ನು ಅಪ್ಲಿಕೇಶನ್ ಹಾಕುವುದು ಹೇಗೆ, Fruits ID ಎಂದರೇನು, ಹಾಗೆಯೇ ಫ್ರೂಟ್ಸ್ ಐಡಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳು ಏನೇನು, ಫ್ರೂಟ್ಸ್ ಐಡಿಗೆ ಅರ್ಜಿ ಹಾಕೋದು ಎಲ್ಲಿ ಎಂದು ಕಂಪ್ಲೀಟ್ ಆದ ಮಾಹಿತಿಯನ್ನು ಈ ಒಂದು ವಿಡಿಯೋಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ. ಹಾಗಿದ್ರೆ ಮಾತ್ರ ಫುಲ್ ಮಾಹಿತಿ ನಿಮಗೆ ಅರ್ಥ ಆಗುತ್ತೆ. ಸೊ ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು PKV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಹೌದು, ನನ್ನ ಚಾನಲ್ ಬರುವ ಅನೇಕ ಉಪಯುಕ್ತ ಮಾಹಿತಿಗಳಾಗಿ ನೀವು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಈ Fruits ID ರೈತರಿಗೆ ತುಂಬಾ ಮುಖ್ಯ. ಹೌದು ಸ್ನೇಹಿತರೆ, ಈ Fruits ID ಇರದ ರೈತರಿಗೆ ಯಾವುದೇ ಸೌಲಭ್ಯ ಸಿಗುವುದಿಲ್ಲ, ಹಾಗೆಯೇ ಬ್ಯಾಂಕಿನಲ್ಲಿ ಸಾಲ ಕೂಡ ಸಿಗುವುದಿಲ್ಲ. ಸೊ ಮೊದಲು ಈ Fruits ID ಎಂದರೇನು? ರೈತ ನೋಂದಣಿ ಮತ್ತು ಏಕೀಕೃತ ಫಲಾನುಭವಿ ಮಾಹಿತಿ ವ್ಯವಸ್ಥೆ. ಅಂದರೆ ಫ್ರೂಟ್ಸ್ ಅಂದರೆ Farmer Registration and Unified Beneficiary Information System ಅಂತ. ಸೊ ಈ ಫ್ರೂಟ್ಸ್ ಐಡಿಗೆ ಅರ್ಜಿ ಹಾಕಲು ಬೇಕಾದ ಡಾಕ್ಯುಮೆಂಟ್ಸ್ಗಳು ಏನು, ಅರ್ಜಿ ಹಾಕೋದು ಎಲ್ಲಿ ಅಂತ ತಿಳಿದುಕೊಳ್ಳೋಕ್ಕಿಂತ ಮೊದಲು ಈ Fruits ID ಇರುವ ರೈತರಿಗೆ ಸಿಗುವಂಥ ಲಾಭ ಏನಪ್ಪ ಅಂದರೆ, ಕೃಷಿಗೆ ಸಂಬಂಧಿಸಿದಂತೆ ಯಂತ್ರೋಪಕರಣಗಳ ಖರೀದಿಗೆ ತೋಟಗಾರಿಕೆ, ಕೃಷಿ ಇಲಾಖೆ, ಪಶುಸಂಗೋಪನೆ, ಮೀನುಗಾರಿಕೆ, ರೇಷ್ಮೆ ಇಲಾಖೆಯಿಂದ ರೈತರು ಯಾವುದೇ ಸೌಲಭ್ಯ ಪಡೆಯಲು ಈ Fruits ID ಕಡ್ಡಾಯವಾಗಿದೆ. ಹೌದು ಸ್ನೇಹಿತರೆ, ಸರ್ಕಾರದ ಯಾವುದೇ ಸೌಲಭ್ಯ ಇರ್ಬೋದು, ಲೋನ್ ಇರ್ಬೋದು, ಅಥವಾ ಕೃಷಿ ಇಲಾಖೆಯಿಂದ ಪಡೆಯುವ ಯಾವುದೇ ಸ್ಕೀಮು, ಯಾವುದೇ ಬೆಳೆ, ತೋಟಗಾರಿಕೆ, ಗೊಬ್ಬರ, ಬೀಜಗಳು, ಸೊ ಈ ರೀತಿಯಾಗಿ ಯಾವುದೇ ಸೌಲಭ್ಯ ಪಡೆಯಲು Fruits ID ತುಂಬಾ ಮುಖ್ಯ. ನಂತರ ಈ ಫ್ರೂಟ್ಸ್ ಐಡಿಗೆ ಅರ್ಜಿ ಸಲ್ಲಿಸಲು ಬೇಕಾದ ಡಾಕ್ಯುಮೆಂಟ್ಸ್ಗಳು ಏನಪ್ಪ ಅಂದರೆ, ರೈತರ ಆಧಾರ್ ಕಾರ್ಡು, ನಂತರ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರು, ನಂತರ ಪಹಣಿ ಅಂದರೆ ಅಥವಾ RTC, ಎಲ್ಲ ಸರ್ವೆ ನಂಬರ್ಗಳ ಪಹಣಿ ನೀಡಬೇಕು. ಅವರ ಹೆಸರಲ್ಲಿ ಎಷ್ಟು RTCಗಳಿದೆಯೋ, ಸರ್ವೆ ನಂಬರ್ ಇದೆಯೋ ಎಲ್ಲರದ್ದು RTC ಬೇಕು. ಒಂದು ವೇಳೆ ರೈತರು SC STಗೆ ಸೇರಿದರೆ ಅವರ ಜಾತಿ ಪತ್ರ ಬೇಕಾಗುತ್ತೆ. ನಂತರ ಬ್ಯಾಂಕಿನ ಪಾಸ್ಬುಕ್ಕು, ನಂತರ ರೀಸೆಂಟ್ ಪಾಸ್ಪೋರ್ಟ್ ಅಲ್ಲದೆ ಫೋಟೋಸು. ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ಗಳು ರೈತರು ತಮ್ಮ ಫ್ರೂಟ್ಸ್ ಐಡಿನ ಪಡೆಯಲು ಬೇಕಾಗತ್ತೆ ಸ್ನೇಹಿತರೆ. ಸೊ ನಂತರ ಈ ಫ್ರೂಟ್ಸ್ ಐಡಿಗೆ ಅರ್ಜಿ ಹಾಕುವುದೆಲ್ಲಿ ಅಂದರೆ ಸ್ನೇಹಿತರೆ, ಸೊ ರೈತರು ತಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಲ್ಲೋಗ್ಬಿಟ್ಟು ಈ ಫ್ರೂಟ್ಸ್ ಐಡಿನ ಮಾಡಿಸ್ಬೋದು, ಅಥವಾ ಗ್ರಾಮ ಒನ್ ಕೇಂದ್ರ, Karnataka one ಕೇಂದ್ರ ಅಥವಾ CSC ಕೇಂದ್ರ ಅಲ್ಲೋಗ್ಬಿಟ್ಟು ಕೂಡ ರೈತರು ತಮ್ಮ ಫ್ರೂಟ್ಸ್ ಐಡಿನ ಪಡೆದುಕೊಳ್ಳಬಹುದು ಸ್ನೇಹಿತರೆ. ಅಥವಾ ರೈತರೇ ಫ್ರೂಟ್ಸ್ ವೆಬ್ಸೈಟ್ ಅಲ್ಲೋಗ್ಬಿಟ್ಟು ಸಿಟಿಜನ್ ಲಾಗಿನ್ ಅಲ್ಲೋಗ್ಬಿಟ್ಟು ಭೇಟಿ ಕೊಟ್ಬಿಟ್ಟು ಅವರೇ ಸ್ವಂತವಾಗಿ ಈ ಫ್ರೂಟ್ಸ್ ಐಡಿನ ಮಾಡಿಸ್ಕೊಳ್ಳಬಹುದು ಸ್ನೇಹಿತರೆ. ಪ್ರತಿಯೊಬ್ಬ ರೈತರು ಕೂಡ ತಮ್ಮ ಫ್ರೂಟ್ಸ್ ಐಡಿನ ಹೊಂದಿರಲೇಬೇಕು. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ಯಾರೇನು ಹೊಸದಾಗಿ ಜಮೀನು ಅಥವಾ ಹೊಲವನ್ನು, ಗದ್ದೆಯನ್ನು ಪರ್ಚೇಸ್ ಮಾಡುತ್ತಾರೋ ಅವ್ರ ಹತ್ರ ಆಲ್ಮೋಸ್ಟ್ Fruits Id ಅವ್ರ ಹತ್ರ ಇರುವುದಿಲ್ಲ. ಸೊ ಅಂಥ ರೈತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ರೈತ ಬಾಂಧವರಿಗೆ, ಬಂಧು ಬಳಗ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. Thanks for watching.